Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಜೂನ್ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ JOIN 2 LEARN YouTube ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸಿರೀಸ್ ಮತ್ತು ಕ್ಲಾಸಸ್ಗಳು JOIN 2 LEARN ಆ್ಯಪ್ನಲ್ಲಿ ಹಾಗೂ JOIN 2 LEARN YouTube ನ ಜಾಯಿನ್ ಬಟನ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, I N S ತಮಲ್ನ ಕಾರ್ಯಾರಂಭ ಸಮಾರಂಭ ಇತ್ತೀಚೆಗೆ ಎಲ್ಲಿ ನಡೆಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಮುಂಬೈ, ವಿಶಾಖಪಟ್ಟಣಂ, ಯಂತರ್ ಶಿಪ್ಯಾರ್ಡ್ ರಷ್ಯಾ, ಫ್ರಾನ್ಸ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ರೀಸೆಂಟ್ ಆಗಿ I N S ತಮಲ್ನ ಒಂದು ಕಾರ್ಯಾರಂಭ ಸಮಾರಂಭ ಏನಿದೆ ಅದು ರಷ್ಯಾದಲ್ಲಿ ನಡೆಯುತ್ತೆ. ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ಯಂತರ್ ಶಿಪ್ಯಾರ್ಡ್ ರಷ್ಯಾ ಇಲ್ಲಿ ನಡೆಯುತ್ತೆ. ಈ ಒಂದು ಟೇಬಲ್ ಅನ್ನ ತಾವು ಗಮನಿಸಬೇಕಾಗತ್ತೆ. ಯಾಕೆ ಇದು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಸೊ ಅದರ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಶನ್ ತಮಗೆ ಗೊತ್ತಿರಬೇಕು. ಇಲ್ಲಿ ನೌಕೆಯ ಹೆಸರೇನು? I N S Tamal. So I N S Tamal ಅನ್ನೋದು ನೌಕೆಯ ಹೆಸರಾಗುತ್ತೆ. ಇದು ಯಾವ ಪ್ರಕಾರದ ನೌಕೆ ಅಂತ ಕೇಳಿದ್ರೆ ಇದೊಂದು ಆಧುನಿಕ ರಹಸ್ಯ ಬಹುಪಾತ್ರದ ಯುದ್ಧ ನೌಕೆ ಆಗುತ್ತೆ. ಸೊ ಇದೊಂದು ಯುದ್ಧ ನೌಕೆ. ಸೊ ತಮ್ಮ ಎಕ್ಸಾಮ್ಗೆ ಕೇಳ್ತಾರೆ, ಇದೊಂದು ಯುದ್ಧ ನೌಕೆ ಆಗುತ್ತೆ. ಇದರ ಕಾರ್ಯಾರಂಭ ದಿನಾಂಕ ಯಾವುದು? ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಇದರ ಕಾರ್ಯಾರಂಭ ದಿನಾಂಕ, ಅಂದ್ರೆ ಆರಂಭ ಆಗಿತ್ತು. ಎಲ್ಲಿ ಕಾರ್ಯಾರಂಭ ಮಾಡ್ತಾ ಇದೆ? ಎಂತರ್ ಶಿಪ್ಯಾರ್ಡ್, ಕಲಿನಿಗ್ರಾಡ್, ರಷ್ಯಾ. ಕಲಿನಿಗ್ರಾಡ್, ಸೊ ಇಲ್ಲಿ ಎನ್ ಸೈಲೆಂಟ್, ಗ್ರಾಡ್ ರಷ್ಯಾ. ಇಲ್ಲಿ ಸಮಾರಂಭದ ಅಧ್ಯಕ್ಷತೆಯನ್ನ ಯಾರು ವಹಿಸ್ತಾ ಇದ್ದಾರೆ ಅಂತ ಕೇಳಿದ್ರೆ Vice Admiral Sanjay K Singh, Sanjay J Singh ಅವರು ಇದರ ಒಂದು ಅಧ್ಯಕ್ಷತೆಯನ್ನ ವಹಿಸ್ತಾ ಇದ್ದಾರೆ. So Flag Officer Commanding in Chief, ಪಶ್ಚಿಮ ನೌಕಾ ಕಮಾಂಡ್ನ ಒಂದು ಕಮಾಂಡಿಂಗ್ ಇನ್ ಚೀಫ್ ಆಗಿರ್ತಾರೆ ಸಂಜಯ್ ಜೆ ಸಿಂಗ್ ಅವರು ಇದರ ಅಧ್ಯಕ್ಷತೆಯನ್ನ ವಹಿಸ್ತಾ ಇದ್ದಾರೆ. ಹಾಗೆ ಈ ಒಂದು ನೌಕೆಯಲ್ಲಿ ಸುಧಾರಿತ ಶಸ್ತ್ರಾಸ್ತ್ರಗಳಿದೆ ಹಾಗೂ ಬೇರೆ ಬೇರೆ ತಂತ್ರಜ್ಞಾನಗಳನ್ನು ಕೂಡ ಒಳಗೊಂಡಿರುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಡಿಜಿಟಲ್ ಪಾವತಿ ಪ್ರಶಸ್ತಿಯನ್ನ ಯಾರಿಗೆ ನೀಡಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು Airtel Payments Bank, PhonePe, India Post Payments Bank, NABARD.
ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ರೀಸೆಂಟ್ ಆಗಿ India Post Payment Bank, so India Post Payment Bank ಅವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದರ ಡಿಜಿಟಲ್ ಪಾವತಿ ಪ್ರಶಸ್ತಿಯನ್ನ ನೀಡಲಾಗಿರುತ್ತೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಒಂದು ಪಾಯಿಂಟ್ ತಮಗೆ ಗೊತ್ತಿರಬೇಕು. ಯಾಕಂದ್ರೆ ಅವಾರ್ಡ್ಸ್ ಸೆಕ್ಷನ್ ಅಲ್ಲಿ ಆ ಪ್ರಶ್ನೆಗಳನ್ನ ಕೇಳ್ತಾರೆ. ಯಾವ ಸಂಸ್ಥೆಗೆ ನೀಡಿದ್ರು ಅಂತ ಕೇಳಿದ್ರೆ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್. ಹಾಗೆ ನೂರು ಶೇಕಡಾರಷ್ಟು ಭಾರತ ಸರ್ಕಾರದ ಒಂದು ಸ್ವಾಮ್ಯದ ಘಟಕ ಆಗುತ್ತೆ ಇದು India Post Payment Bank. So completely ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಆಗುತ್ತೆ. ಸೊ ಸಂವಹನ ಸಚಿವಾಲಯದ ಅಂಚೆ ಇಲಾಖೆಯ ಅಡಿಯಲ್ಲಿ ಇದು ಬರುತ್ತೆ. ಸೊ ಸಂವಹನ ಸಚಿವಾಲಯದ ಅಂಚೆ ಇಲಾಖೆಯ ಅಡಿಯಲ್ಲಿ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಬರುತ್ತೆ. ಇದಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಒಂದು ಡಿಜಿಟಲ್ ಪಾವತಿ ಪ್ರಶಸ್ತಿಯನ್ನ ನೀಡಿರ್ತಾರೆ. ಹಣಕಾಸು ಸಚಿವಾಲಯದ ಹಣಕಾಸು ಸೇವೆಗಳ ಇಲಾಖೆ ಈ ಒಂದು ಪ್ರಶಸ್ತಿಯನ್ನ ನೀಡಿತು. ಸೊ ಯಾರು ಪ್ರಶಸ್ತಿಯನ್ನ ನೀಡಿದ್ರು ಅಂತ ಕೂಡ ಕೇಳ್ತಾರೆ. ಸೊ ಇಂಡಿಯಾ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ಗೆ ಹಣಕಾಸು ಸಚಿವಾಲಯದ ಹಣಕಾಸು ಸೇವೆಗಳ ಇಲಾಖೆ ಈ ಒಂದು ಪ್ರಶಸ್ತಿಯನ್ನ ನೀಡಿತು. ಯಾವ ಸಾಧನೆಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ? ಡಿಜಿಟಲ್ ಪಾವತಿ ಮತ್ತು ಆರ್ಥಿಕ ಸೇರ್ಪಡೆ ಉತ್ತೇಜನದಲ್ಲಿ ಒಂದು ಉತ್ತಮ ಕೊಡುಗೆಗೆ ಈ ಒಂದು ಪ್ರಶಸ್ತಿಯನ್ನ ಕೊಟ್ಟಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಯಾವ ರಾಜ್ಯ ಸರ್ಕಾರವು ಮಾಜಿ ವಸುಂಧರ್ ಅಭಿಯಾನ್ ಸಿಕ್ಸ್ ಪಾಯಿಂಟ್ ಓ ಅನ್ನ ಪ್ರಾರಂಭಿಸಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಗುಜರಾತ್, ಮಹಾರಾಷ್ಟ್ರ, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ರೀಸೆಂಟ್ ಆಗಿ ಸೊ ಮಹಾರಾಷ್ಟ್ರ ಸರ್ಕಾರ ಸೊ ಮಹಾರಾಷ್ಟ್ರ ಸರ್ಕಾರ ಮಾಜಿ ವಸುಂಧರ್ ಅಭಿಯಾನ್ ಸಿಕ್ಸ್ ಪಾಯಿಂಟ್ ಓ ಅನ್ನ ಪ್ರಾರಂಭ ಮಾಡ್ತು. ಸೊ ಈ ಅಭಿಯಾನದ ಬಗ್ಗೆ ತಮಗೆ ಗೊತ್ತಿರಬೇಕು. ಏನು ಅಭಿಯಾನದ ಹೆಸರು? ಮಾಜಿ ವಸುಂಧರಾ ಸಿಕ್ಸ್ ಪಾಯಿಂಟ್ ಓ ಅನ್ನೋದು ಅಭಿಯಾನದ ಹೆಸರಾಗತ್ತೆ. ಯಾವ ಸರ್ಕಾರ ಆರಂಭ ಮಾಡ್ತು? ಮಹಾರಾಷ್ಟ್ರ ಸರ್ಕಾರ ಇದನ್ನ ಆರಂಭ ಮಾಡ್ತು. ಇದರ ಅವಧಿ ಯಾವಾಗ? ಏಪ್ರಿಲ್ ಒಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮಾರ್ಚ್ ಮೂವತ್ತೊಂದು ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಒಂದು ಅವಧಿ ಇರುತ್ತೆ. ಸೊ ಇಪ್ಪತ್ತೆಂಟು ಸಾವಿರದ ಮುನ್ನೂರ ಹದಿನೇಳು ಸ್ಥಳೀಯ ಸ್ವ ಸರ್ಕಾರಿ ಸಂಸ್ಥೆಗಳಲ್ಲಿ ಇದನ್ನ ಜಾರಿ ಮಾಡ್ತಾ ಇದ್ದಾರೆ. ಇದಕ್ಕೆ ನೇತೃತ್ವ ನೀಡುವ ಇಲಾಖೆ ಯಾವುದು ಅಂತ ಕೇಳಿದ್ರೆ ಪರಿಸರ ಮತ್ತು ಹವಾಮಾನ ಬದಲಾವಣೆ ಇಲಾಖೆ. ರಾಜ್ಯ ಪರಿಸರ ಸಚಿವೆ ಪಂಕಜ ಮುಂಡೆ ಅವರು ಇದನ್ನ ಘೋಷಣೆ ಮಾಡ್ತಾರೆ. ಇದೊಂದು ಪರಿಸರ ಉಪಕ್ರಮ ಆಗುತ್ತೆ. ಸೊ ಪರಿಸರ ಇನಿಷಿಯೇಟಿವ್, ಎನ್ವಿರಾನ್ಮೆಂಟಲ್ ಇನಿಷಿಯೇಟಿವ್ ಆಗುತ್ತೆ ಮಾಜಿ ವಸುಂಧರ್ ಅಭಿಯಾನ್ ಸಿಕ್ಸ್ ಪಾಯಿಂಟ್ ಓ. ಮುಂದಿನ ಪ್ರಶ್ನೆಯನ್ನ ನೋಡೋಣ. So U twenty three Asian ಕುಸ್ತಿ ಚಾಂಪಿಯನ್ಶಿಪ್ಗಳು ಎರಡ್ ಸಾವಿರದ ಇಪ್ಪತ್ತೈದನ್ನ ಯಾವ ದೇಶ ಆಯೋಜನೆ ಮಾಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಚೀನಾ, ವಿಯೆಟ್ನಾಂ, ಜಪಾನ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ಇತ್ತೀಚೆಗೆ ವಿಯೆಟ್ನಾಂ ಏನ್ ಮಾಡಿದೆ, U twenty three under twenty three ಒಂದು ಕುಸ್ತಿ ಚಾಂಪಿಯನ್ಶಿಪ್ ಅನ್ನ ಆರ್ಗನೈಸ್ ಮಾಡ್ತಾ ಇದೆ.
ಸೊ ಅದರ ವಿವರವನ್ನು ನೋಡೋಣ. ಈ ಸ್ಪರ್ಧೆಯ ಹೆಸರೇನು ಅನ್ನೋದು ಮುಖ್ಯ ಗೊತ್ತಿರಬೇಕು. U twenty three under twenty three Asian ಕುಸ್ತಿ ಚಾಂಪಿಯನ್ಶಿಪ್ ಆಗುತ್ತೆ. ಸೊ ಇದರ ಸ್ಥಳ ಎಲ್ಲಿ ನಡೀತಾ ಇದೆ ವಿಯೆಟ್ನಾಂನಲ್ಲಿ ಎಕ್ಸಾಕ್ಟ್ ಆಗಿ ಅಂತಂದ್ರೆ ಉಂಗ್ ಟೌನ್, ಉಂಗ್ ಟೌನ್ನಲ್ಲಿ ನಡೀತಾ ಇದೆ. ವಿಯೆಟ್ನಾಂನಲ್ಲಿ ಮೊದಲ ಬಾರಿಗೆ ಆಯೋಜಿತ ಯುವ ಕುಸ್ತಿ ಸ್ಪರ್ಧೆ ಇದಾಗುತ್ತೆ. ಸೊ ಇಪ್ಪತ್ತಕ್ಕಿಂತ ಅಧಿಕ ಏಷ್ಯಾದ ದೇಶಗಳು ಇಲ್ಲಿ ಭಾಗವಹಿಸ್ತಾ ಇದೆ. ಸೊ ಇದರ ಬಗ್ಗೆ ನಮಗೆ ಪದಕಗಳ ಪಟ್ಟಿಯಲ್ಲಿ ಎಷ್ಟನೇ ಸ್ಥಾನ ಬಂತು ಅದರ ಬಗ್ಗೆ ಕೂಡ ನಾವು ಮುಂದಿನ ಕ್ಲಾಸಸ್ಗಳಲ್ಲಿ ನೋಡೋಣ. ಮುಂದಿನ ಪ್ರಶ್ನೆ, ವಿಶ್ವ ಒಲಿಂಪಿಕ್ ದಿನವನ್ನ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಜೂನ್ ಇಪ್ಪತ್ತೆರಡು, ಜೂನ್ ಇಪ್ಪತ್ಮೂರು, ಜೂನ್ ಇಪ್ಪತ್ನಾಲ್ಕು, ಜೂನ್ ಇಪ್ಪತ್ತೈದು. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಜೂನ್ ಇಪ್ಪತ್ತ್ ಮೂರರಂದು ವಿಶ್ವ ಒಲಿಂಪಿಕ್ ದಿನವನ್ನ ವಿಶ್ವ ಒಲಿಂಪಿಕ್ ದಿನವನ್ನ ಆಚರಣೆ ಮಾಡ್ತಾರೆ. ಸೊ ನಿಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ ಯಾವಾಗ ಆಚರಣೆ ಮಾಡಿದ್ರು ಅಂತ. ಸೊ ವಿಶ್ವ ಒಲಿಂಪಿಕ್ ದಿನವನ್ನ ಜೂನ್ ಇಪ್ಪತ್ತ್ ಮೂರರಂದು ಆಚರಣೆ ಮಾಡ್ತಾರೆ. ಸೊ ವಿಶ್ವ Olympic day, world Olympic day ಅಂತ ಕರಿತೀವಿ, ಜೂನ್ ಇಪ್ಪತ್ತ್ ಮೂರರಂದು ಆಚರಣೆ ಮಾಡ್ತಾರೆ. ಸೊ ಹದಿನೆಂಟುನೂರ ತೊಂಬತ್ನಾಲ್ಕು ಹದಿನೆಂಟುನೂರ ತೊಂಬತ್ನಾಲ್ಕರಲ್ಲಿ ಪ್ರಾರಂಭವಾದ ವರ್ಷ ಆಗುತ್ತೆ. ಪ್ರಾರಂಭವಾದ ವರ್ಷ ಯಾವಾಗ? ಹದಿನೆಂಟುನೂರ ತೊಂಬತ್ನಾಲ್ಕು. ಸೊ ಎಲ್ಲಿ ನಡೀತಾ ಇದೆ? ಸ್ಥಳ ಪ್ಯಾರಿಸ್, ಫ್ರಾನ್ಸ್ನಲ್ಲಿ ಇದು ನಡೀತು. ಇದರ ಉದ್ದೇಶ ಏನು? ಕ್ರೀಡೆ, ಫಿಟ್ನೆಸ್ ಮತ್ತು ಜಾಗತಿಕ ಶಾಂತಿಗೆ ಪ್ರೋತ್ಸಾಹ ಕೊಡೋದು. ಯಾರು ಇದನ್ನ ಸ್ಥಾಪನೆ ಮಾಡಿದ್ರು ಇಂಟರ್ನ್ಯಾಷನಲ್ ಒಲಿಂಪಿಕ್ ಡೇ ಅಂತ ಕೇಳಿದ್ರೆ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿ ಇದನ್ನ ಸ್ಥಾಪನೆ ಮಾಡ್ತು. ಸೊ ಯಾರು ಸ್ಥಾಪನೆ ಮಾಡಿದ್ರು ಅಂತ ಕೂಡ ಗೊತ್ತಿರಬೇಕು. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಕರ್ಣಂ ಮಲ್ಲೇಶ್ವರಿ ಅವರನ್ನ ಯಾವ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿ ನೇಮಿಸಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ದಿಲ್ಲಿ ಕ್ರೀಡಾ ವಿಶ್ವವಿದ್ಯಾಲಯ, ಕರ್ನಾಟಕ ವಿಶ್ವವಿದ್ಯಾಲಯ, ಗುಜರಾತ್ ಕ್ರೀಡಾ ವಿಶ್ವವಿದ್ಯಾಲಯ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರೀಸೆಂಟ್ ಆಗಿ ಕರ್ಣಂ ಮಲ್ಲೇಶ್ವರಿ ಅವರನ್ನ ದಿಲ್ಲಿ ಕ್ರೀಡಾ ವಿಶ್ವವಿದ್ಯಾಲಯದ ಒಂದು ಉಪಕುಲಪತಿಯಾಗಿ ನೇಮಕ ಮಾಡ್ತಾರೆ. ಸೊ ಗೊತ್ತಿರಬೇಕದು ತಮಗೆ. ಸೊ ದಿಲ್ಲಿ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿ ಯಾರನ್ನ ನೇಮಕ ಮಾಡಿದ್ರು ಅಂತ ಡೈರೆಕ್ಟ್ ಆಗಿ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಇನ್ನು ಕರ್ಣಂ ಮಲ್ಲೇಶ್ವರಿ ಅವರ ಬಗ್ಗೆ ತಮಗೆ ಗೊತ್ತಿರಬೇಕಾಗತ್ತೆ. ಸೊ ದಿಲ್ಲಿ ಕ್ರೀಡಾ ವಿಶ್ವವಿದ್ಯಾಲಯದ ಉಪಕುಲಪತಿಯಾಗಿ ದಿಲ್ಲಿ ಸರ್ಕಾರ ಕರ್ಣಂ ಮಲ್ಲೇಶ್ವರಿ ಅವರನ್ನ ನೇಮಕ ಮಾಡ್ತು. ಇವರು ಭಾರತದ ಪರ ಮೊದಲ ಒಲಿಂಪಿಕ್ ಪದಕ ಗೆದ್ದ ಮಹಿಳಾ ವೇಟ್ ಲಿಫ್ಟರ್ ಆಗ್ತಾರೆ. ಎರಡ್ ಸಾವಿರನೇ ಇಸ್ವಿಯಲ್ಲಿ ಸಿಡ್ನಿ ಒಲಿಂಪಿಕ್ನಲ್ಲಿ ಪದಕವನ್ನ ಗೆಲ್ತಾರೆ. ಸೊ ಸ್ನ್ಯಾಚ್ ಮತ್ತು ಕ್ಲೀನ್ ಹಾಗೂ ಜರ್ಕ್ ವಿಭಾಗಗಳಲ್ಲಿ ಪ್ರಶಸ್ತಿಯನ್ನ ಗೆಲ್ತಾರೆ. ಸೊ ಸ್ನ್ಯಾಚ್ ವಿಭಾಗದಲ್ಲಿ ನೂರ ಹತ್ತು ಕೆಜಿ, ಹಾಗೆ ಕ್ಲೀನ್ ಮತ್ತು ಜರ್ಕ್ ವಿಭಾಗದಲ್ಲಿ ನೂರ ಮೂವತ್ತು ಕೆಜಿ ವೇಟ್ ಲಿಫ್ಟಿಂಗ್ನಲ್ಲಿ ಪದಕವನ್ನ ಗೆಲ್ತಾರೆ ಅವರು. ಅಂದ್ರೆ ಭಾರವನ್ನ ಎತ್ತಿರ್ತಾರೆ. ಸೊ ಭಾರತಕ್ಕೆ ಮೊದಲ ಮಹಿಳಾ ಒಲಿಂಪಿಕ್ ಪದಕವನ್ನ ಕೂಡ ಅವರು ತಂದು ಕೊಡ್ತಾರೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು JOIN 2 LEARN YouTube ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವನ್ ಇನ್ಸ್ಟಾಗ್ರಾಮ್ ಪೇಜಸ್ ಹಾಗೆ ಇವನ್ ಫೇಸ್ಬುಕ್ ಪೇಜಸ್ ಅಲ್ಲೂ ಕೂಡ JOIN 2 LEARN follow ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.